ಜನನೇ ಈ ವೆಹಿಕಲ್ ವೆಹಿಕಲ್ ಒಯ್ಯೋದಾಗಿದೆ.
ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದಾರೆ. 100% ಎಷ್ಟು ಹೋಗಿತ್ತು ಅಷ್ಟು. ವೆರಿ ರೇರ್ ಈ ತರ 100% ರಿಕವರಿ ಮಾಡೋದು ಅಷ್ಟು ಈಸಿ ಇಲ್ಲ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮನೆಗಳ್ಳತನದ ಆರೋಪಿತರ ಬಂಧನ, 32.85 ಲಕ್ಷ ಮೊತ್ತ ವಶ. ಹರಿಹರ ನಗರದಲ್ಲಿ ಕಳ್ಳತನ ಮಾಡಲು ಬಂದಿರುವ ಖಚಿತ ಮಾಹಿತಿಯು ಪೊಲೀಸ್ ಅಧೀಕ್ಷಕರಾದ ಉಮಾ ಪ್ರಶಾಂತ್ ಅವರ ಮೇರೆಗೆ ಕೂಡಲೇ ಪೊಲೀಸ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯಕುಮಾರ್, ಸಂತೋಷ್, ಮಂಜುನಾಥ್ ಅವರುಗಳ ಮಾರ್ಗದರ್ಶನದಲ್ಲಿ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಉಪಾಧೀಕ್ಷಕರಾದ ಬಸವರಾಜ್ ಬಿಎಸ್ ಮತ್ತು ಹರಿಹರ ನಗರ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ದೇವಾನಂದ ಅವರ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ಕಚೇರಿಯ ಡಿಸಿಆರ್ಬಿ ವಿಭಾಗದ ಸಿಬ್ಬಂದಿಗಳು ಹಾಗೂ ಹರಿಹರ ನಗರ ಠಾಣೆಯ ಸಿಬ್ಬಂದಿಗಳು ಒಳಗೊಂಡ ತಂಡ ರಚಿಸಿ ಆರೋಪಿತರನ್ನು ಪತ್ತೆ ಹಚ್ಚಿ ವಶಪಡಿಸಿಕೊಳ್ಳಲಾಗಿದೆ. ತಂಡವು ಕಾರ್ಯಾಚರಣೆ ನಡೆಸಿ ಹರಿಹರ ನಗರ ವಿದ್ಯಾನಗರದ ಹೊರವಲಯದಲ್ಲಿರುವ ಮನೆಗಳ್ಳತನಕ್ಕೆ ಹೊಂಚು ಹಾಕಿ ಆಗಮಿಸಿದ್ದ ಮನೆಕಳ್ಳರನ್ನು ತಂಡವು ಬೆನ್ನತ್ತಿ ನಾಲ್ಕು ಜನರನ್ನು ವಶಕ್ಕೆ ಪಡೆದುಕೊಂಡು ಆರೋಪಿಗಳನ್ನು ಠಾಣೆಗೆ ಕರೆತಂದು ಹೆಚ್ಚಿನ ವಿಚಾರಣೆ ನಡೆಸಲು ಮುಂದಾದಾಗ ಆರೋಪಿಗಳು ಹರಿಹರ ಜೆಸಿ ಬಡಾವಣೆಯಲ್ಲಿನ ಮನೆಯ ಕಳ್ಳತನಕ್ಕೆ ಭಾಗಿಯಾಗಿರುವುದು ತಿಳಿದುಬಂದಿದೆ. ಆರೋಪಿಗಳಾದ ಕಿರಣ ಗುಬ್ಬಿ, ಕೊಟ್ರೇಶ್ ಸಿಕೆ, ನಿತ್ಯಾನಂದ, ಶಿವರಾಜ್ ಇವರುಗಳಿಂದ ವಶಪಡಿಸಿಕೊಂಡ ಸ್ವತ್ತಿನ ವಿವರ: 32 ಲಕ್ಷ ರು ಬೆಲೆ ಬಾಳುವ 434 ಗ್ರಾಂ ತೂಕದ ಬಂಗಾರದ ಆಭರಣಗಳು, 40,000 ಬೆಲೆಯ 500 ಗ್ರಾಂ ತೂಕದ ಬೆಳ್ಳಿಯ ಗಟ್ಟಿ, 45,000 ರೂಪಾಯಿ ಬೆಲೆಯ ಆಪಲ್ ಐಫೋನ್ ವಾಚ್. ಆರೋಪಿತರಿಂದ ಒಟ್ಟು 32,85,000 ರು ಬೆಲೆಯ ಸ್ವತ್ತನ್ನು ವಶಪಡಿಸಿಕೊಂಡಿರುತ್ತಾರೆ ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಅವರು ಪತ್ರಿಕಾಗೋಷ್ಠಿ ಸಮಯದಲ್ಲಿ ತಿಳಿಸಿರುತ್ತಾರೆ. ಈ ಸಮಯದಲ್ಲಿ ಪಿಎಸ್ಐಗಳಾದ ವಿಜಯ್ ಜಿಎಸ್, ಶ್ರೀಪತಿ ಗಿನ್ನಿ ಹಾಗೂ ಡಿಸಿಆರ್ಬಿ ಸಿಬ್ಬಂದಿಗಳಾದ ಮಜೀದ್ ಕೆಸಿ, ಆಂಜನೇಯ ಕೆಟಿ, ರಾಘವೇಂದ್ರ, ರಮೇಶ್ ನಾಯಕ್, ಬಾಲಾಜಿ ಸಿಎಸ್, ಡಿವೈಎಸ್ಪಿ ಕಚೇರಿಯ ಎಎಸ್ಐ ಕರಿಬಸವರಾಜು, ತಿಮ್ಮೇಶ್, ಜಿಲ್ಲಾ ಪೊಲೀಸ್ ಕಚೇರಿಯ ಸಿಬ್ಬಂದಿಗಳಾದ ರಾಘವೇಂದ್ರ, ಶಾಂತರಾಜು, ರಾಮಚಂದ್ರ ಜಾಧವ್ ಮತ್ತು ಹರಿಹರ ಠಾಣೆಯ ಸಿಬ್ಬಂದಿಗಳಾದ ನಾಗರಾಜ ಸುಣಗಾರ, ರುದ್ರಸ್ವಾಮಿ ಕೆಸಿ, ಹೇಮಾ ನಾಯಕ್ ಬಿಎಸ್, ರವಿ ಆರ್, ಸಿದ್ದೇಶ್ ಎಚ್, ಸಿದ್ದರಾಜು, ತಿಪ್ಪೇಸ್ವಾಮಿ ಕೆಎಲ್, ಸತೀಶ್, ಟಿವಿ ರಂಗನಾಥ್ ಇವರುಗಳನ್ನು ಜಿಲ್ಲಾ ವರಿಷ್ಠಾಧಿಕಾರಿಗಳು ಶ್ಲಾಘನೆಗಳನ್ನು ತಿಳಿಸಿದರು. ವರದಿ ಯಮನೂರ್, SMART NEWS KANNADA, ಹರಿಹರ.